ಭಾಳ ಭಾಳ ಉತ್ತೇಜಿನ ಉತ್ತೇಜಿತನಾಗಿ ಊಟ ಮಾಡೋದು ಬಿಟ್ಟು ಬಂದೆ. ಯಾಕೆಂದರೆ ಮಾಧ್ಯಮದಲ್ಲೆಲ್ಲ ಇವತ್ತು ಪರಮೇಶ್ವರ್ ಅವರು ಬಹಿರಂಗಪಡಿಸ್ತಾರೆ ಬಹಿರಂಗಪಡಿಸ್ತಾರೆ ಅಂಥೇಳಿ ಭಾಳ ಒಂದು ದೊಡ್ಡ ಸುದ್ದಿಯಾಗಿತ್ತು. ನಾನು ಅಂತಲ್ಲ, ಇಡೀ ಕರ್ನಾಟಕದ ಏಳು ಕೋಟಿ ಜನನೂ ನೋಡ್ತಾಯಿದ್ರು, ಏನೋ ಇವತ್ತು ಪರಮೇಶ್ವರ್ ಅವರು ಬಹಿರಂಗಪಡಿಸ್ತಾರೆ ಅಂಥೇಳಿ. ಅದು ಯಾವುದೋ ಒಂದು ಹಾಡಿತ್ತು, ಯಾವುದಪ್ಪ ಅದು, ಯಾವುದು, ಯಾರು ತಿಳಿಯರು ನಿನ್ನ ಭುಜ ಬಲ ಭುಜಬಲದ ಪರಾಕ್ರಮ, ಸರ ಸಮರದೋಳ್ ಬಾಣ ಹೂಡು ಅಂತೇಳಿ. ಇಲ್ಲಿ ಅವನು ನೋಡಿದ್ರೆ ಆ ಮಾಸ್ಕ್ ಮ್ಯಾನು ಬೆಟ್ಟ ಆಗಿದ್ಬಿಟ್ಟು ಇಲಿನೂ ಸಿಕ್ಕಲಿಲ್ಲ. ಇಲ್ಲಿ ನಮ್ಮ ಪರಮೇಶ್ವರ್ ಅವರು ಒಂದು ಸೊಳ್ಳೆನೂ ಸಿಕ್ಕಲಿಲ್ಲ ಅವ್ರು ಹೇಳಿರೋದ್ರಲ್ಲಿ, ಏನೂ ಇಲ್ಲ. ಏನೋ ಪಾಪ ಬರ್ಕೊಟ್ಟಿದ್ರು, ಯಥಾವತ್ತಾಗಿ ಓದ್ಬಿಟ್ಟಿದ್ದಾರೆ. ಇಲ್ಲಿ ನನಗನ್ಸುತ್ತೆ, ನನಗೆ ಅನಿಸೋವಂಥದ್ದು, ಒಂದು ಕ್ಯಾಬಿನೆಟ್ ಅಂದರೆ ಎಲ್ಲ ಒಗ್ಗಟ್ಟಾಗಿರಬೇಕು. ನಮ್ಮ ಒಬ್ಬ ಸ್ನೇಹಿತರು ಹೇಳ್ತಾರೆ, ಈ ಧರ್ಮಸ್ಥಳ ಇದೆಯಲ್ಲ, ಈ ಧರ್ಮಸ್ಥಳದ ಈ ವಿಚಾರದಲ್ಲಿ ಈ ಧರ್ಮಸ್ಥಳದ ಅನ್ಯಾಯ, ಮೋಸ, ಇಷ್ಟೆಲ್ಲ ಅನಾಹುತ ಆಗಿದೆಯಲ್ಲ, ಅದರಿಂದ ಷಡ್ಯಂತ್ರ ಇದೆ, ಷಡ್ಯಂತ್ರ ಇದೆ ಅಂತ ಪದೇ ಪದೇ ಹೇಳ್ತಾರೆ. ಇಲ್ಲಿ ನಮ್ಮ ಪರಮೇಶ್ವರ್ ಅವರು ಏನೂ ಇಲ್ಲ, ಅದನ್ನು ಟೆಸ್ಟ್ ಮಾಡ್ತಾ ಇದ್ದೀರಿ, ರಿಪೋರ್ಟ್ ಕಳಿಸಿದ್ದೀರಿ, ಅದು ಸದನದಲ್ಲಿ ಪ್ರಶ್ನೆಗೆ ಉತ್ತರ ಕೊಡ್ತಾರಲ್ಲ ಹಂಗೆ ಅಷ್ಟೇ. ಇಲ್ಲಿ ನಾವು ಪ್ರಮುಖವಾಗಿ ಕೇಳಿರ್ತಕ್ಕಂಥದ್ದು, ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ, ಯಾರು ಒತ್ತಡದಲ್ಲಿ ಮಾಡಿದ್ರಿ ಹೇಳಲೇ ಇಲ್ಲ. ಎಲ್ಲ ಅವ್ರು ಹೇಳ್ತಾರೆ, ಅಲ್ಲ ಒಂದು ನಿಮಿಷ ನೀವು ಸಮಾಧಾನ, ಹಾಂ, ಒತ್ತಡ ಅಂತ ಹೇಳ ಹೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅವತ್ತಿನ ಪತ್ರಿಕೆ ತೆಗೆದು ನೋಡಿ, ಒಂದು ವಾರದ ಪತ್ರಿಕೆ, ಸಿ ಎಂ ಮನೆಗೆ ಯಾರ್ಯಾರು ಪ್ರಗತಿಪರರು, ಈ ನಗರ ನಕ್ಸಲರು ಯಾರ್ಯಾರು ಏನೇನು ಹೋಗಿದ್ರು ಆ ಫೋಟೋಗಳೆಲ್ಲ ಹಾಕಿ ಅವ್ರ ಮನವಿ ಕೊಟ್ಟಿದ್ದಾರೆ ಎಲ್ಲರೂ. ಯಾರು ಹೋಗಿದ್ದವರು? ಏನು ನಾವು ಹೋಗಿದ್ರಾ? ನಾವೆಲ್ಲ ಹೋಗಿದ್ದಾರನಪ್ಪ ಎಸ್ ಐ ಟಿ ಮಾಡಿ ಅಂತ? ನಾವ್ಯಾರು ಹೋಗಿಲ್ಲ. ಒತ್ತಡ ಮಾಡಿದವ್ರ ಹೆಸರೆಲ್ಲ ಇದೆ, ಅವ್ರ ಫೋಟೋನು ಪತ್ರಿಕೆಯಲ್ಲಿ ಬಂದಿದೆ, ಅವ್ರು ಏನು ಒತ್ತಡ ಹಾಕಿದ್ರು ಬಂದಿದೆ. ಇಷ್ಟಿದ್ರು ನನಗೆ ಯಾರೋ ಹೇಳಿದ್ರು, ಪತ್ರಿಕೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಕಾಂಗ್ರೆಸ್ನ ಹೈಕಮಾಂಡ್ ಹೇಳ್ತು, ಅದಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ರಿ. ಈಗೇನು ಹೇಳ್ತಾ ಇದ್ದಾರೆ, ಸತ್ಯ ಹೊರಬರಲಿ ಅಂತೇಳಿ ಮಾಡ್ತಾ ಇದ್ದೀರಿ ಅಂತ ಅವರು ಒಪ್ಕೊಂತೀನಿ. ದರ್ ಧರ್ಮಸ್ಥಳದ ಏನೋ ಒಂದು ತಪ್ಪುಗಳೇನಾಗಿದೆ, ಸರಿ ಏನಾಗಿದೆ, ಅದು ಜಗತ್ತಿಗೆ ಬಂದ್ಬಿಡ್ಲಿ, ಅವರು ಪವಿತ್ರರಾಗೋತಾರೆ ಅಂತ. ಆಗೋ ಅನಾಚಾರ ಎಲ್ಲ ಆಗೋಗ್ಬಿಟ್ಟಿದೆ. ಈಗ ಕೋಟ್ಯಾಂತರ ಜನ ನೋಡ್ಬಿಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ರೇಪು, ಧರ್ಮಸ್ಥಳದಲ್ಲಿ ಕೊಲೆ, ರೇಪು ಎಲ್ಲ ನೋಡಿದ್ದಾರೆ. ನೀವು ಹೇಳಿದಿರಲ್ಲ ಸ್ಟೇಟ್ಮೆಂಟ್, ಎಷ್ಟು ಜನ ನೋಡ್ತಾರೆ? ಎಷ್ಟು ಜನ ನೋಡ್ತಾರೆ?
ಎಲ್ಲರೂ ನೋಡ್ತಾರ? ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ, ನಾನು ಬೆಳಗ್ಗೆನೂ ಪ್ರಸ್ತಾವ ಮಾಡಿದೆ, ಅವನು ಯಾವ ನಾವು ತಲೆ ತಲೆ ಹಿಡ್ಕ ಸಾರಿ ತೆಗೆದಾಕಿ ಅದನ್ನು ಪದನ. ಅವನು ಹೇಳ್ದ, ಮುಖ್ಯಮಂತ್ರಿಗಳು ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ, ಅವ್ರನ್ನ ಜೈಲಿಗೆ ಹಾಕಿ. ನಾನು ಇವಾಗ ಮತ್ತೆ ಒಂದ್ಸರಿ ನೋಡ್ಕೊಂಬಂದೆ, ಜೈಲಿಗೆ ಹಾಕಿ ಹೇಳಿದ್ದಾರೆ, ನಾನು ನೋಡಿದ್ದೀನಿ. ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ. ನೀವು ಅದನ್ನು ಹೇಳಿದ್ದೀರಾ ಅದು ಮೇನಲ್ಲಾಗಿರೋದು ಅಂತ. ಮೇನಲ್ಲಿ ನಿಮ್ಮದೇ ಸರ್ಕಾರ, ಹದಿಮೂರನೇ ತಾರೀಕು ಚುನಾವಣೆ ನಡೆದಿರೋದು, ಇಪ್ಪತ್ತೊಂಬತ್ತನೇ ತಾರೀಕು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದು, ನಿಮ್ಮದೇ ಸರ್ಕಾರ. ಹಾಗಾದ್ರೆ ಎಸ್ ಐ ಟಿ ರಚನೆ ಮಾಡಿ, ಮುಖ್ಯಮಂತ್ರಿಗಳು ಆ ಇಪ್ಪತ್ತೆಂಟು ಹೆಣನ ಎಲ್ಲೆಲ್ಲಿ ಉಣಿದ್ದಾರೆ ತೆಗಿರಿ ತೆಗಿರಿ.
ಅಶೋಕಣ್ಣ, ಅಣ್ಣ ಅಶೋಕಣ್ಣ, ಇಲ್ಲ
ನಾವು ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ,
ಶರತ್ ಅವ್ರೆ,
ಮನೆ ಅಲ್ಲ, ಆ ಸ್ಟೇಟ್ಮೆಂಟು
ಈ ಥರದ ವ್ಯಕ್ತಿಗಳು ಯಾರು ಈ ಸಮಾಜಘಾತಕ ವ್ಯಕ್ತಿಗಳಿದ್ದಾರೆ, ಇಂಥವ್ರ ಬಗ್ಗೆ ನೀವು ಏನು ಕ್ರಮ ತೆಗೆದುಕೊಳ್ತೀರಾ?
ಶರತ್ ಅವರೇ ಉತ್ತರ ಬೇಡ, ಮಾತಾಡ್ತಾರೆ ಒಂದ್ ಸೆಕೆಂಡ್.
ಒಂದು ಸ್ಪಷ್ಟ ಸಂದೇಶ ಹೋಗ್ಬೇಕಾಯ್ತಲ್ಲ. ಆ ವಿಶ್ವನಾಥ್ ವಿಶ್ವನಾಥ್ ಮಾತಾಡಿದ್ರು. ವಿಶ್ವನಾಥ್ ಮಾತಾಡಿದಾಗ ವಿಶ್ವನಾಥ್ ಬಗ್ಗೆನೂ ಅವರು ಹೇಳಿದ್ರು, ಈ ಸದನದಲ್ಲಿ ಏನಾದರೂ ಮಾತಾಡಿದ್ರೆ ಸದನದಲ್ಲೂ ನಮಗೆ ಬೆಲೆ ಇಲ್ಲ, ಸದನದಲ್ಲೂ ಬೆಲೆ ಇಲ್ಲ ನಮಗೆ, ಇಲ್ಲಿ ಮಾತಾಡೋದು ನೀವು ಆಚೆಗಡೆ ಕಾಮೆಂಟ್ ಮಾಡ್ತೀರಾ ಅಂತ ಹೇಳಿದ್ರೆ ನಮ್ಮ ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು?
ಅಶೋಕಣ್ಣ ಒಂದ್ ನಿಮಿಷ, ಆ ಸ್ಟೇಟ್ಮೆಂಟ್ ಯಾರು ಮಾಡಿದ್ದು ಮೂಲತಃವಾಗಿ ಅಂತೇಳಿ,
ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು? ಅದರಿಂದ ನನಗೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಿಂದ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ.
ಆ ಸ್ಟೇಟ್ಮೆಂಟ್ ಯಾರು ಮಾಡಿದ್ರ ಅಂತ ಗೊತ್ತಾಗ್ಬೇಕಾಗಿದೆ ಅಲ್ಲ.
ಇಲ್ಲಿ ಇವರು ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೀನು ಆಮೇಲೆ ಮಾತಾಡಪ್ಪ, ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಆಯ್ತು, ಮಾತಾಡಿ ಮುಗಿಸ್ಲಿ, ಮತ್ತೆ ಮಾತಾಡಿ.
ಇವತ್ತು
ಒಟ್ಟಾರೆಯಾಗಿ ನಿಮ್ಮ ಉದ್ದೇಶ ಏನು?
ಶರತ್ ಅವರ ಮಾತಾ ಈಗ ಮಾತಾಡಬೇಡ, ಅವ್ರು ಮಾತಾಡಿ ಆಗ್ಲಿ, ಅವ್ರು ಮಾತಾಡಿ ಆಗ್ಲಿ,
ಶರತ್ ಶರತ್ ಅವ್ರು ಹೇಳ್ತಾರೆ ಕೇಳಿ.
ಅವ್ರು ಮಾತಾಡ್ತಾರೆ, ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾರೆ.
ಅಲ್ಲ, ನೋ ನೋ ಅಲ್ಲ, ನಾನು ಹೇಳ್ತಿರೋದು ಬನ್ನಿ ಓನ್ಲಿ ಫಾರ್ the statement.
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿದ್ ಯಾರು ಪುನರುಚ್ಚಾರ ಮಾಡಿ
ಆಯ್ತು
ಕೂತ್ಕೊಳ್ಳಪ್ಪ ಆಯ್ತು.
ಅಣ್ಣ ಕೇಳ್ತಿರೋದು ಅಷ್ಟೇನೆ.
ಶರತ್, ಕೂತ್ಕೊಳ್ಳಿ ಈಗ. ಆಯ್ತು, ಕೇಳಿದ್ರ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಅವ್ರಿಗೆ ಅರ್ಧ ಗಂಟೆ ಅವಕಾಶ ಕೊಡಿ.
ಅಲ್ಲ, ಇಪ್ಪತ್ತೆಂಟು ಕೊಲೆ
ರವಿರಾಜ್
ಶರತ್ ಬಚ್ಚೇಗೌಡರಿಗೆ ಅರ್ಧ ಗಂಟೆ ಅವಕಾಶ ಕೊಡಿ.
ಮಾಡಿದಾರೆ ಯಾರು ಅಂತ ಮೊದಲು ಯಾರು ಹೇಳಿದ್ರಲ್ಲ ಅದು ತನಿಖೆ ಆಗ್ಲಿ ಅಂತ.
ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ
ನಾರಾಯಣ ಸ್ವಾಮಿ ಕೊಟ್ರಲ್ಲ, ಆತರ ಅವಕಾಶ ಕೊಡಿ.
ಮಹೇಶ್ ಅವ್ರು ಹೇಳ್ತಾ ಇರೋದನ್ನ ಮೊದಲು ಯಾರು ಹೇಳಿದ್ರಲ್ಲ ಅದು ತನಿಖೆ ಆಗ್ಲಿ.
ಮಧ್ಯೆ ಮಧ್ಯೆ ಯಾಕೆ ಮಾತಾಡ್ತಾರೆ?
ಆಯ್ತು. ರವಿಗೌಡ ಕೂತ್ಕೊಳ್ಳಿ.
ಸರ್ ಸರ್ ಅಧ್ಯಕ್ಷರೇ.
ಶರತ್
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನನ್ನ ನಮಗಿರುವಂಥ ಪ್ರಶ್ನೆ, ಅವನು ಫಸ್ಟ್ನೇ ದಿನನೇ ಬರೋವಾಗ ಒಳ್ಳೆ ಒಳ್ಳೆ ಏನೋ ಎಂಟ್ರಿ ಅಂತಾರಲ್ಲ, ಸಿನಿಮಾ ಬರ್ಬೇಕಾದ ಅದೇನೋ ತೋರಿಸ್ತಾರಲ್ಲ, ಏನಪ್ಪ ಟ್ರೇಲರ್ ಥರ ಬುರುಡೆ ಹಿಡ್ಕೊಂಬಂದ, ಟ್ರೇಲರ್ ಥರ ಬುರುಡೆ ಹಿಡ್ಕೊಂಬಂದ. ಬುರುಡೆ ಬಂದ ತಕ್ಷಣ ಎಲ್ಲ ದಂಗಾಗೋಗ್ಬಿಟ್ರು. ಓ ಏನೋ ಇರಬೇಕು ಏನೋ ಇರಬೇಕು, ಬುರುಡೆನೇ ತಂದವನೇ ಅಂದರೆ ಇನ್ನೆಷ್ಟು ಹಣ ತೋರಿಸ್ಬೋದು ಇವನು ಅಂತ. ಅವ್ನು ಬುರುಡೆ ತಂದಲ್ಲ, ಎಲ್ಲಿಂದ ತಂದ? ನಿಮಗೂ ಗೊತ್ತಿದೆ ಕಾನೂನು ಪ್ರಕಾರ, ಗೃಹ ಸಚಿವ್ರಿಗೂ ಗೊತ್ತಿದೆ, ನೀವು ಹೆಣ ಉಣದ ಮೇಲೆ ತೆಗಿಯೋಕೆ ನಿಮ್ಗೆ ಅಧಿಕಾರ ಇಲ್ಲ, ನಿಮಗೆ ಕಾನೂನು ಪ್ರಕಾರ ಅಧಿಕಾರನೇ ಇಲ್ಲ. ಇದೆಯಾ?
ತಹಸೀಲ್ದಾರ್ ಹೋಗ್ಬೇಕು, ಕೋರ್ಟ್ ಆದೇಶ ಮಾಡಬೇಕು, ಕೋರ್ಟ್ ಆದೇಶ ಮಾಡಬೇಕು. ಯಾವ್ದಾನ ತೆಗಿಬೇಕಾದ್ರೆ ಕೋರ್ಟ್ ಆದೇಶ ಮಾಡಬೇಕು, ಕ್ಯಾಮ್ರಾ ಹಾಕಬೇಕು, ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನೆಲ್ಲ ಹಾಕಿ ಆಮೇಲೆ ತೆಗಿಬೇಕು. ಇವನು ಹೆಂಗೆ ತಗೊಂಡ? ಯಾಕೆ ಕೇಳಲಿಲ್ಲ ನೀವು? ಈ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಗಿದ್ರೆ ಈ ಸರ್ಕಾರ ಯಾಕೆ ಕೇಳಲಿಲ್ಲ? ಅವನ್ನ ಅರೆಸ್ಟ್ ಮಾಡ್ಬೇಕಾಯ್ತು. ಈ ಬುರುಡೆ ಫಸ್ಟ್ ಆ ಬುರುಡೆ ಎಲ್ಲಿತ್ತು ಅಂತ ಚೆಕ್ ಮಾಡ್ಬೇಕಾಯ್ತು ಈ ಎಸ್ ಐ ಟಿ ಅವರು. ಏನ್ ಕರೆದಿದ ಅವ್ನ ಹಿಂದೆ ಎಲ್ಲೋದ್ರೆ ಹಂಗೆ ದಡ ದಡ ಅಂತ ಓಡೋತಾರೆ, ದಡ ದಡ ಅಂತ ಬರ್ತಾರೆ. ಅವ್ನ್ ಬುರುಡೆನ ಹಿಡಿದ್ಬಿಟ್ಟಿದ್ರೆ ಅವ್ನ್ ಬುರುಡೆ ಬಿಡ್ತಾನ ಇಲ್ಲ ಅಂತ ಕ್ಲೀನಾಗಿ ಗೊತ್ತಾಗ್ಬಿಡ್ತಾ ಇತ್ತು.
ಓಕೆ,
ಬುರುಡೆ ಬಿಟ್ಬಿಟ್ರಿ ನೀವು. ಇವತ್ತು ಸರ್ಕಾರದ ಇಷ್ಟೊಂದು ಹಣವನ್ನ ನೀವು
ಒನ್ ಸೆಕೆಂಡ್ ಮಾ
ವಿರೋಧ ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ವಿರೋಧ ಪಕ್ಷದ ನಾಯಕರು
ತೆಗೆದುಕೊಂಡಿದ್ದೀರಾ. ಇವತ್ತು ಈ
ಒನ್ ಸೆಕೆಂಡ್,
ಮಾತನಾಡ್ತಿದ್ದಾರೆ.
ಇವತ್ತು
ಸರ್ಕಾರ ಲಾ ಮಿನಿಸ್ಟರ್ ಹೇಳ್ತಾರೆ.
ಅವರು ಪ್ರಾಸ್
ಒನ್ ಸೆಕೆಂಡ್,
ಮಾಧ್ಯಮದಲ್ಲಿ ಬರ್ತಾ ಇದೆ
ತ್ರಾಸ್ ಹೊಂದಿಸೋದ್ರ ಸಲುವಾಗಿ ಬುರುಡೆ
ನಿಮ್ಮ ಪ್ರಶ್ನೆ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ.
ಅನಾಮಿಕ
ಪ್ರತಿಪಕ್ಷ ನಾಯಕರೇ, ಒಂದು ನಿಮಿಷ.
ಬುರುಡೆ ಬುರುಡೆ ಅಂತ ಹೇಳೋದು ಸರಿಯಲ್ಲ. ಇದೊಂದು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ.
ಸ್ಕಲ್ ಸ್ಕಲ್ ಸ್ಕಲ್
ಸನ್ಮಾನ್ಯ ಗೃಹ ಸಚಿವರು ಅತ್ಯಂತ ಜವಾಬ್ದಾರಿಯಿಂದ ಉತ್ತರ ಕೊಟ್ಟಿದ್ದಾರೆ.
ಏ, ಶಬ್ದಕ್ಕೆ ಮತ್ತೆ ಮಾತಿಗೆ ಚರ್ಚೆ ಮಾಡಬೇಡಿ, ಸಬ್ಜೆಕ್ಟ್ ಅಲ್ಲಿ ಚರ್ಚೆ ಮಾಡಿ.
ಅವರು ಉತ್ತರ ಏನು ಹೇಳಿದ್ದಾರೆ
ಒಂದು ಶಬ್ದ ಮಾತಾಡೋದಕ್ಕೆ ಒಂದು ಮಾತು ಅದಕ್ಕೆ ಹೇಗೆ ಚರ್ಚೆ
ಈಗ
ಅದನ್ನೇ ಹೇಳಿ, ಅದನ್ನ ಹೇಳಲೇ
ಮಾಡ್ತೀರಿ?
ಅನಾಮಿಕ ಅನಾಮಿಕ ಅನಾಮಿಕ
ಇಲ್ಲ. ಅದೆಲ್ಲಿ ಅವ್ರು ಹೇಳಿದ್ರು ಎಕ್ಸೂಮ್ ಮಾಡಬೇಕಾದ್ರೆ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಹತ್ರ ಅವ ಮಾತ್ರ ಮಾಡ್ಬೋದು, ನಮಗೂ ಅಧಿಕಾರ ಇಲ್ಲ. ಇದನ್ನೆಲ್ಲ ಸ್ಪಷ್ಟಗೊಳಿಸಿದ್ದಾರೆ.
ಇಲ್ಲ, ಅದು ಕರೆಕ್ಟಾಗಿ ಹೇಳಿದ್ರು.
ಅದಾದ್ಮೇಲೂ ಬುರುಡೆ ಬಿಟ್ರು ಬುರುಡೆ ಬಿಟ್ರು ಅಂತೇಳಿ ಇದು ನೋಡಿ, ಪ್ರಚಾ ಪ್ರಚಾರಕ್ಕೆ ಮಾತನಾಡುವ ಮಾತಾಗಬಾರ್ದು.
ಅರವಿಂದ್, ಒಂದ್ ನಿಮಿಷ ಸರಿ.
ಅಲ್ಲ ಸರ್, ಅದನ್ನೇ ಹೇಳಿದ್ದು ನಮ್ಮ ನಾಯಕರು, ಅದನ್ನೇ ಹೇಳಿದ್ದು.
ಆರ್ಗ ಜಾನಂದ್ ಅವರೇ, ಸುರೇಶ್,
ಅವನಿಗೆ ಎಲ್ಲಿ ಸಿಕ್ತು ಅಲ್ಲಿ
ಮಾನ್ಯ ಎಚ್ ಕೆ ಪಾಟೀಲ್ರೇ, ಒಂದ್ ನಿಮಿಷ
ಆಯ್ತು ಆಯ್ತು,
ಅಲ್ಲಿಂದ ಎನ್ಕ್ವೈರಿ ಸ್ಟಾರ್ಟ್ ಆಗಬೇಕಾಗಿತ್ತು. ನೀವು ಅದನ್ನ ಬಿಟ್ರೆ ಹೆಂಗೆ?
ನೋಡಿ.
ಅಲ್ಲ, ಅದನ್ನ ಹೇಳಲಿಲ್ಲ ನೀವು, ಅದನ್ನ ಹೇಳಲಿಲ್ಲ.
ಮಾಡ್ತಾರೆ. ಸಿ, ಇವತ್ತು ಇವತ್ತು ಒಂದು ಒಂದು ಹೌದು ಹೇಳ್ದೆ, ಹೌದು ಹೇಳ್ದೆ, ತೆಗೆದು ನೋಡಿ, ರೆಕಾರ್ಡ್ ತೆಗೆದು ನೋಡಿ.
ಅದನ್ನ ಎಫ್ ಎಸ್ ಎಲ್ ಕಳ್ಸಿದೀವಿ ಅಂತ ಹೇಳಲಿಲ್ಲ. ಆ ಬುರುಡಿಯನ್ನ ಎಸ್ ಎಫ್ ಎಸ್ ಎಲ್ ಕಳ್ಸಿದ್ ಹೇಳಲಿಲ್ಲ.
ಆ ಸ್ಕಲ್ಲನ್ನ ಎಸ್ ಇಲ್ಲಪ್ಪ
ಇಲ್ಲ ಇಲ್ಲ ಇಲ್ಲ, ಅದು ಆರನೇ ಹೊಂಡದಲ್ಲಿ ಸಿಕ್ಕಿರ್ತಕ್ಕಂಥ
ಹಾಗಲ್ಲ ಸರ್, ಗೃಹ
ಹೇಳಿದೆ, ನೀವು
ಕೆಲವು
ಸಚಿವರೇ, ನೀವು ಆ ಸ್ಕಲ್ ಆ ಸ್ಕಲ್ಲಿನ ಬಗ್ಗೆ ತನಿಖೆ ನಡೀತಿದೆ, ಎಫ್ ಎಸ್ ಎಲ್ ಕಳಿಸಿದಿರಿ ಅಂತ ಹೇಳಿದ್ರಿ.
ಕೇಳಿಸ್ಕೊಳ್ಳ ಸರಿ.
ಆ ಸ್ಕಲ್ ತೆಗಿಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಅದನ್ನ ಹೇಳಿ ಫಸ್ಟ್.
ನೋಡಿ, ಇದೆಲ್ಲ ಇದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರೋದಿಲ್ವಾ?
ಆ ಸ್ಕಲ್ ಯಾಂದ್ರೆ ಯಾರು ಹೋಗಿ ಬುರುಡೆ ತಕೊಂಡ್ಬಂದು ನೀವು ಅದನ್ನ ನೀವು ಅದನ್ನ ಎಫ್ ಎಸ್ ಎಲ್ ಕೊಡ್ತಾ ಇರ್ತೀರಾ?
ಇದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರಲ್ವಾ?
ಪ್ರಶ್ನೆ ನೋಡಿ, ನೀವೀಗ S I T S I T ತನಿಖೆನಲ್ಲಿ, ಒಂದ್ ನಿಮಿಷ ಸರ್, ಎಸ್ ಐ ಟಿ ತನಿಖೆನಲ್ಲಿ ಹದಿನೇಳು ಗುಂಡಿಗಳನ್ನ ಏನ್ ತೆಗೆದ್ರಿ, ಅದರಲ್ಲಿ ಏನೇನ್ ಸಿಕ್ತು ಅದನ್ನ ಪರ್ಸ್ಯೂ ಮಾಡ್ಲಿಕ್ಕೆ ಒಬ್ರು ಮ್ಯಾಜಿಸ್ಟ್ರೇಟ್ ಇಟ್ಟಿದೀವಿ ಅನ್ನೋದು ಸರಿ, ಆ ವಾದ ನಾನು ಒಪ್ಕೊಂಡೆ.
ಅಲ್ಲಲ್ಲ.
ಆ ಅನಾಮಿಕ ಬಂದು ಆ ಬುರುಡೆನ್ ತೆಗಿಬೇಕಾದ್ರೆ ಯಾರು ಅನುಮತಿ ಕೊಟ್ಟಿದ್ರು? ನೀವು ಆ ಬುರುಡೆನ ಎಫ್ ಎಸ್ ಐ ಕಳಿಸಿರೋದು ಸರಿ, ಆ ಬುರುಡೆ ತೆಗಿಲಿಕ್ಕೆ ಕೊಟ್ರ ಅನುಮತಿ ಯಾರು? ಯಾರ್ದದು? ಆ ಅನುಮತಿ ಅನುಮತಿ ಕೊಟ್ಟಿದ್ರ? ಅನುಮತಿ ಕೊಟ್ಟಿಲ್ಲ ಅಂತಾದ್ರೆ ಅವನ ಮೇಲೆ ಇಲ್ಲಿ ತನಕ ಏನ್ ಆಕ್ಷನ್ ತಗೊಂಡಿದ್ದೀರಿ? ಅವನ ಮೇಲೆ ಇಲ್ಲಿ ತನಕ ಏನ್ ಆಕ್ಷನ್ ತಗೊಂಡಿರಿ ಅಂತ ಹೇಳ್ಬೇಕಲ್ಲ. ಅವ್ನ್ ತಗೊಂಡಿದ್ದಕ್ಕೆ ಎಫ್ ಎಸ್ ಐ ವರದಿ ಕೊಡ್ಲಿಕ್ಕೆ ಕಳ್ಸಿರೋದು ಕೊಟ್ರೆ ಆಮೇಲೆ ಯಾರು ಅನುಮತಿ ಕೊಟ್ರು ತಗೊಂಬರ್ಲಿಕ್ಕೆ?
ಓಕೆ, ಉತ್ತರ.
ಸನ್ಮಾನ್ಯ
ಓಕೆ, ಆಯ್ತು.
ಅಧ್ಯಕ್ಷರೇ, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದೇ ಅದನ್ನ ಏನ್ ಮಾಡ್ತಾರೆ? ಆಮೇಲೆ ಮುಂದೆ ಮುಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈಗ ಅಲ್ಲಿ ಏನೂ ಇಲ್ಲ ಅಂತಾಯ್ತು ಅಂತ ಇಟ್ಕೊಳ್ಳಿ, ಕಾನೂನಿನಲ್ಲಿ ಅವಕಾಶ ಇಲ್ವಾ ಅವನ ಮೇಲೆ ಕ್ರಮ ತಗೊಳಕ್ಕೆ? ಮತ್ತೆ ಅಲ್ಲಿವರೆಗೂ ಕಾಯ್ಬೇಕಲ್ಲ. ಅರೆ, ಏನೂ ಇಲ್ಲ ಅಂತ ಆಗದೆ ಕ್ರಮ
ಎಲ್ಲರೂ ಮಾತಾಡಬೇಡಿ.
ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲು ಹಾಕ್ದಂಗೆ ಆಗುತ್ತೆ.
ತಗೊಳಕ್ಕಾಗುತ್ತೆ?
ಅವನ ಮೇಲೆ ಕ್ರಮ ತಗೊಳ್ಳೋದು.
ಏನೂ ಇಲ್ಲ ಅಂತ ಇಲ್ದೇ ಇದ್ರೆ ಕ್ರಮ ತಗೊಳಕ್ಕಾಗುತ್ತಾ?
ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲು ಹಾಕ್ದಂಗೆ.
ನೀವು ನೀವು ಸದನದಲ್ಲಿ ಇಲ್ಲಿ ಹೇಳಿದ್ರಿ ಅಂತ ಹೇಳಿ ಹೋಗಿ ಅವ್ರ ಮೇಲೆ ಕ್ರಮ ತಗೊಂಬಿಡಕ್ಕಾಗತ್ತಾ? ಏನ್ ಮಾತಾಡ್ತೀರಾ ಅರ್ಥ ಆಗಲ್ಲ.
ಸನ್ಮಾನ್ಯ ಸನ್ಮಾನ್ಯ ಗೃಹ ಸಚಿವರು ಒಳ್ಳೆ ಪಾಯಿಂಟ್ ಹೇಳವ್ರೆ.
ಆಯ್ತು, ಪ್ರತಿಪಕ್ಷ ನಾಯಕ ಚಂದ್ರ ಅವರು ಕೂತ್ಕೊಂಡು ಮಾತಾಡ್ತಾರೆ.
ನಾನು ಮರ್ತೋಗ್ಬಿಟ್ಟಿದ್ದೆ, ಅದು ಬರ್ಕೊಂಡಿರ್ಲಿಲ್ಲ. ಅಕಸ್ಮಾತ್ ಅಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ, ಇಲ್ಲ ಅಂದಿದ್ರೆ ಅವನ ಮೇಲೆ ಆಕ್ಷನ್ನು ತಗೊಂಬೋದಲ್ಲ ನಾವು ಅಂತ ಸೆಕ್ಷನ್ನು ಕೂಡ ಹೇಳಿದ್ದಾರೆ. ನನಗೀಗ ಈಗ ಬಂದ ಸುದ್ದಿ, ಈಗ ಅವನೇ ಅವನು ಹೇಳಿದಾನಂತೆ, ನಾನು ತಮಿಳ್ನಾಡಲ್ಲಿದ್ದೆ, ನನಗೇನು ಗೊತ್ತಿಲ್ಲ, ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು, ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು.
ಓಕೆ,
ಅದ್ಯಾರೋ ಒಬ್ಬ ಲೇಡಿ ಬಂದ್ಲು, ನನಗೆ ಭಯ ಆಯಿತು. ಅವಳು ಸ್ಟೇಟ್ಮೆಂಟ್ ಕೊಟ್ಮೇಲೆ ನನಗನ್ನಿಸ್ತು ಇವಳು ಹೇಳೋದು ಎಲ್ಲನೋ ಒಂದು ನನಗೆ ಮೂಳೆ ಸಿಗುತ್ತೆ, ನಾನು ಕೊಡ್ಬೋದು ಅಂತ. ಈಗ ನನಗೆ ಬರ್ತಾ ಇದೆ, ಟಿ ವಿಗಳಲ್ಲೆಲ್ಲ ಬರ್ತಾ ಇದೆ ಬರ್ತಾ ಇದೆ ಅದು ಅಲ್ಲ ಹೇಳಿದ್ದು ಇವರು ಏನು ಏನು ಇಲ್ಲ ಅಂದರೆ ಇವರು ಎಷ್ಟು ಅಂದರೆ ನಮ್ಮ ಪರಮೇಶ್ವರ್ ಅವರು ಎಷ್ಟು ಕೂಲಾಗಿ ಆ ಬೆಣ್ಣೆ ಒಳಗಡೆ ಕೂದಲು ತೆಗೆದಾರ ಹೇಳ್ತಾವ್ರೆ, ರೆಡಿ ಮಾಡ್ಕೊಂಬಂದು.
ಆಯ್ತು, ಅದು ಈಗ ಇಲ್ಲಿ ಮಾತಾಡಿ.
ಇಡೀ ರಾಜ್ಯದಲ್ಲಿ ಗೃಹ ಸಚಿವರೇ, ಇಡೀ ರಾಜ್ಯದಲ್ಲಿ ಸುಮಾರು ಮೂರ್ನಾಲ್ಕು ಲಕ್ಷ ಜನ ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರೆ. ಇದೇನು ನಿಮ್ ಕಣ್ಣು ಕಾಣಿಸಲ್ವಾ ಸರ್ಕಾರ ಕಣ್ಣಿಗೆ? ಏನು ಇಲ್ಲ, ಏನು ಇಲ್ಲ. ಅಗದಿದ್ದೀರಲ್ಲ ಕಾಡ್ನೆಲ್ಲ ಹೋಗಿ ಫಾರೆಸ್ಟ್ ಪರ್ಮಿಷನ್ ತಗೊಂಡಿದ್ದೀರಾ ನೀವು? ಯಾರು ಪರ್ಮಿಷನ್ ಕೊಟ್ರು ನಿಮ್ಗೆ? ಕೋರ್ಟಲ್ಲಿ ಹೇಳಿದ್ರಾ? ನಾ ನಾನು ಕೇಳ್ತಾ ಇದ್ದೀನಿ, ಕಂಪ್ಲೇಂಟು ಕಂಪ್ಲೇಂಟು ಕೊಟ್ಟಾಗ ಪೊಲೀಸರು ಹೋಗಿ ಕೋರ್ಟಲ್ಲಿ ಪ್ರ ನನಗಿರೋ ಮಾಹಿತಿ ಪ್ರಕಾರ ಪೊಲೀಸರು ಈ ಕೇಸನ್ನ ಈ ಸೆಕ್ಷನ್ ಪ್ರಕಾರ ನಾವು ಮಾಡಕ್ ಬರಲ್ಲ, ನೀವು ಅನುಮತಿ ಕೊಟ್ರೆ ಮಾಡ್ತೀನಿ ಅಂತ ಹೇಳಿದ್ದೀರ, ಕೇಳಿದ್ದಾರೆ ಪೊಲೀಸರು. ಕೋರ್ಟು ಪರ್ಮಿಷನ್ ಕೊಟ್ಟಿದೆ, ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎಸ್ ಐ ಟಿ ಮಾಡಿ ಅಂತ ಕೊಟ್ಟಿದ್ದಾರಾ? ನನ್ನ ಪ್ರಶ್ನೆ, ಎಸ್ ಐ ಟಿ ಮಾಡಿಕೊಟ್ಟಿದ್ದಾರಾ? ಹಾಗಾದ್ರೆ ಇಡೀ ರಾಜ್ಯದಲ್ಲಿ ನಾನು ನಾನು ಗೃಹ ಸಚಿವನಾಗಿದ್ದೆ, ಇಡೀ ರಾಜ್ಯದಲ್ಲಿ ಒಂದ್ ಸಾವಿರ ದಿನ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತತೆ,
ಆಯ್ತು, ನೀವ್ಯಾಕೆ ಎಲ್ಲಿ ಮಾತಾಡ್ತೀರಿ? ಸರ್ಕಾರ ಉತ್ತರ ಕೊಡ್ತಾ ಇಲ್ಲ.
ಒಂದ್ ಸಾವಿರ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತದೆ ಡೈಲಿ. ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗೆ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತತೆ. ನನ್ನ ಮಗನ್ನ ಹೊಡೆದಾಕಿದ್ರು, ನನ್ನ ಮಗ ಕೊಲೆ ಮಾಡಿದ್ರು, ಸಾವಿರ ಬರ್ತತೆ.
ಓಕೆ,
ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದ್ದೀರಾ? ಇದಕ್ಕೆ ಯಾಕೆ ಮಾಡಿದ್ರಿ? ಇದಕ್ಕೆ ಯಾಕೆ ಮಾಡಿದ್ರಿ? ಇವತ್ತು ಧರ್ಮಸ್ಥಳದ ಮಾನ ಹರಾಜಾಯ್ತಲ್ಲ, ಕಟ್ಕೊಡ್ತೀರಾ ನೀವು?
ಅಶೋಕ್ ಅವರೇ, ಅಶೋಕ್ ಅವ್ರೆ, ಎಸ್ I T ಯಾವ ಕಾರಣಕ್ಕಾಗಿ ಮಾಡಿದಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ಕಟ್ಕೊಡ್ತೀರಾ ಹೇಳಿ? ಧರ್ಮಸ್ಥಳದ ಮಾನ ಹರಾಜಾಗಿದೆ, ಇವತ್ತು ಕಟ್ಕೊಡ್ತೀರಾ ನೀವು ಸರ್ಕಾರ?
Because of the scientific reason.
ಇದರಿಂದ ಯಾರಿದ್ದಾರೆ ನಮ್ಗೆ?
Because of the scientific reason,
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇವನಲ್ಲ, ಇವನ್ ಯಾರೋ ಇವನ್ ಬಿಟ್ಬಿಡಿ,
ವೈಜ್ಞಾನಿಕ
ಅಧ್ಯಕ್ಷರೇ,
ಇವನಲ್ಲ ಮುಖ್ಯ. ಇದರಿಂದ ಇರುವಂತ ಕುತಂತ್ರ
ವೈಜ್ಞಾನಿಕ
ಇವೆಲ್ಲವೂ
ಯಾವುದು,
ಕಾರಣಗಳಾಗಿ ಎಸ್ I T ಮಾಡಿದ್ರಿ ಅಂತ ಹೇಳಿದ್ರು
ಕೂಡ
ಇದರಿಂದ ಇರೋ ಕುತಂತ್ರ ಯಾವುದು,
ಅವರು.
ಮಾನ್ಯ ವಿರೋಧ ಪಕ್ಷದ
ಇದರಿಂದ ಇರೋ ಗ್ಯಾಂಗ್ ಯಾವುದು, ಅದು ಬೇಕು ನಮ್ಗೆ.
ಹೇಳ್ತಾರೆ ಎಸ್ I T ಮಾಡಿದನ್ನು ಸ್ವಾಗತ ಮಾಡ್ತೇವೆ ಅಂತ ಅವರು ಕೂಡ
ನಾಯಕರ ಗಮನಕ್ಕೆ ತರ್ತೇನೆ.
ಇದರಿಂದ ಷಡ್ಯಂತ್ರ.
ಸ್ವಾಗತ ಮಾಡಿದ್ದಾರೆ
ಇವೆಲ್ಲವೂ ನಡೀತಾ ಇರೋದು ಕೋರ್ಟಿನ ಆದೇಶದ ಮೇಲೆ
ಈಗ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ, ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ. ಡಿ ಕೆ ಶಿವಕುಮಾರ್ ಅವ್ರಿಗೆ,
ಅಧ್ಯಕ್ಷರೇ.
ನಡೀತಾ ಇದೆ.
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಬೆಂಬಲ ಕೊಡ್ತೀನಿ ನಾನು,
ಅಧ್ಯಕ್ಷರೇ, ಅಧ್ಯಕ್ಷ,
ಯಾವುದನ್ನು ಕೂಡ ಕೋರ್ಟ್ ಇಲ್ಲದೆ, ಕೋರ್ಟಿನ
ಷಡ್ಯಂತ್ರ ಇದೆ ಅಂತ. ಅವರು ಷಡ್ಯಂತ್ರ
ಸಚಿವರು
ಅನುಮತಿ ಇಲ್ಲದೆ ನಾವು
ಯಾರು ಅಂತ
ಮಾತಾಡ್ತಿದ್ದಾರೆ,
ಯಾವುದು ಮಾಡ್ತಾ ಇಲ್ಲ.
ಹೇಳ್ಬೇಕು, ಬಹಿರಂಗ
ಅಧ್ಯಕ್ಷ,
ಸಚಿವರು ಮಾತಾಡ್ತಿದ್ದಾರೆ ಇವರು.
ಪಡಿಸ್ಬೇಕು.
ಅಧ್ಯಕ್ಷ, ಧರ್ಮ ಅಧ್ಯಕ್ಷ,
ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರನ ಬಹಿರಂಗ
ಆಯ್ತು, ಈಗ
ಕೋರ್ಟಿನ
ಪಡಿಸ್ಬೇಕು.
ಸಬ್ಜೆಕ್ಟ್ ಚರ್ಚೆ
ಕೋರ್ಟಿನ ಅನುಮತಿ
ಇಲ್ಲ, ನಾವು ಬಿಡಲ್ಲ.
ಮಾಡಿ. ಅವರು ಹಾಗೆ ಹೇಳಿದ್ರು,
ಮೇಲೆ ಇದೆಲ್ಲ ನಡೀತಾ ಇರೋದು.
ಅವರು ಈ
ಇವರು ಹೀಗೆ ಹೇಳಿದ್ರು,
ಕೋರ್ಟಿನ
ಷಡ್ಯಂತ್ರ
ಟಿವಿಯಲ್ಲಿ ಬಂತಂತ ಹೇಳಿದ್ರೆ
ಪರ್ಮಿಷನ್ ತಗೊಂಡೇ ಮಾಡ್ತಾ ಇದ್ದೀವಿ,
ಇಲ್ಲ ಇಲ್ಲ ಯಾಕೆ
ಆಗ್ತದ?
ಕೋರ್ಟ್ ಇಲ್ಲದೆ ಇಲ್ಲದೆ
ಈ ವಿಷಯ ಬಗ್ಗೆ
ಹೇಳಿದ್ರು ಅವರು?
ಯಾವುದು ಮಾಡ್ತಾ ಇಲ್ಲ.
ಚರ್ಚೆ ಮಾಡಿ, ಅವ್ರು ಉತ್ತರ ಕೊಡ್ತಾರೆ.
ಅಧ್ಯಕ್ಷ,
ಅವ್ರು ಯಾಕೆ ಹೇಳಿದ್ರು? ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಬಹಿರಂಗ ಪಡಿಸಿ.
ಅದ್ ಓಕೆ, ನೆಕ್ಸ್ಟ್
ಸದನದಲ್ಲಿ ಇದ್ದಾರೆ, ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ. ನಾನು ನೂರು ನೂರು ಶಿವಕುಮಾರ್ ಧರ್ಮಸ್ಥಳದ ಪರವಾಗಿದ್ದಾರೆ
ಅಪ್ಪ ಅಶೋಕ್,
ಹಬ್ಬ
ಅಂತ, ಆ ನೂರೊಂದನೇ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದ್ದಾರೆ ಅಂತ ಧೈರ್ಯವಾಗಿ ಹೇಳಿ.
ಆಯ್ತು, ಹೇಳಿದ್ರೆ ಮಾತಾಡ್ದಲ್ಲ.
ಈಗ.
ಈಗ ಎಸ್ I T ರಚನೆ ಮಾಡಿದ್ಮೇಲೆ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದೆ. ಅವರ ಕುಟುಂಬದವರು, ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ, ಅವರು ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು.